ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ 27. ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ವತಿಯಿಂದ ಕರ್ನಾಟಕ ರಾಜ್ಯೋತ್ಸವದ ಸಂಗೀತ ಕಾರ್ಯಕ್ರಮ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಜೆಎಲ್ಬಿ ರಸ್ತೆಯಲ್ಲಿರುವ ನಾದಬ್ರಹ್ಮ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ ತಿಮ್ಮಯ್ಯ, ಸುಗಮ ಸಂಗೀತ ಪರಿಷತ್ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ವಿ ಬೈರಿ, ಸಾಹಿತಿ ನಾ ದಾಮೋದರ್ ಶೆಟ್ಟಿ, ಸಂಗೀತ ವಿವಿ ಕುಲಪತಿ ಪ್ರೊಫೆಸರ್ ನಾಗೇಶ್ ವಿ ಬೆಟ್ಟಕೋಟೆ, ಖ್ಯಾತ ಸುಗಮ ಸಂಗೀತ ಗಾಯಕ ನಗರ ಶ್ರೀನಿವಾಸ ಉಡುಪ, KANNADA ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಎಂಡಿ ಸುದರ್ಶನ್, ಜಿಲ್ಲಾ ಸುಗಮ ಸಂಗೀತ ಪರಿಷತ್ ಉಪಾಧ್ಯಕ್ಷ ನ ಗಂಗಾಧರಪ್ಪ, ಕಾರ್ಯದರ್ಶಿ ಸಿರಿಬಾಲು, ಮಾಧ್ಯಮ ಸಲಹೆಗಾರರಾದ ಎನ್ ಬೆಟ್ಟೇಗೌಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಸಾಪ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್, ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್, ಹಿರಿಯ ಸುಗಮ ಸಂಗೀತ ಗಾಯಕ ಪ್ರೊಫೆಸರ್ ಎಸ್ ಮಲ್ಲಣ್ಣ, ಕವಿ ಜಯಪ್ಪ ಹೊನ್ನಾಳಿ, ಕೀಬೋರ್ಡ್ ವಾದಕ ಗಣೇಶ್ ಭಟ್, ಗಾಯಕ ಜಯರಾಮ್ ರಾಜು ಅವರಿಗೆ 2024ನೇ ಸಾಲಿನ KANNADA ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. Mysuru Jayaram, AD Srinivas, N Bettegowda, Rajesh Padiyar, David Indrani, Anantharamu, Rashmi Chikkamagaluru, doctor YD Rajanna, Sinchana Sridhar, Jayaraj, Raviraj ಗಾಯನ ಪ್ರಸ್ತುತಪಡಿಸಿದರು. ಪಕ್ಕವಾದ್ಯದಲ್ಲಿ ದೀಪಕ್ ಇಂದುಶೇಖರ್, ಪ್ರದೀಪ್ ಕಿಗ್ಗಲ್, ರೋಷನ್ ಸೂರ್ಯ ಹಾಗೂ ವಿನ್ಸೆಂಟ್ ಜೊತೆ ನೀಡಿದರು.
ಕರ್ನಾಟಕ ರಾಜ್ಯೋತ್ಸವ, KANNADA ರಾಜ್ಯೋತ್ಸವದ ಶುಭಾಶಯಗಳು. ನಾವು ರಾಜ್ಯೋತ್ಸವ ಬಂದಾಗೆಲ್ಲ ಮೊದಲು ನೆನೆಸ್ಕೊಳ್ಬೇಕಾದ್ದು ಅದರ ಹಿಂದಿನ ಹೋರಾಟವನ್ನು. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ನಮ್ಮ ಸ್ವಾತಂತ್ರ್ಯಕ್ಕೆ ಎಷ್ಟು ಹೋರಾಟ ಆಗಿದೆಯೋ ಅಷ್ಟೇ ಹೋರಾಟ ಕರ್ನಾಟಕದ ಏಕೀಕರಣಕ್ಕಾಗಿದೆ. ನಾಲ್ಕನೇ ಆಂಗ್ಲೋ mysuru ಯುದ್ಧದ ನಂತರದ ಪರಿಣಾಮಗಳನ್ನು ತಾವೆಲ್ಲರೂ ಕೂಡ ಓದಿರ್ತೀರಿ. ನಾಲ್ಕನೇ ಆಂಗ್ಲೋ mysuru ಯುದ್ಧದ ನಂತರ ನಮ್ಮ ಕರ್ನಾಟಕ ನಾಲ್ಕು ಚೂರಾಗಿತ್ತು. ಒಂದು ಹೈದರಾಬಾದ್ ನಿಜಾಮರ ಕೈಯಲ್ಲಿ ಸುಮಾರು 9 ಜಿಲ್ಲೆ, ಮರಾಠರ ಕೈಯಲ್ಲಿ 9 ಜಿಲ್ಲೆ, ಬ್ರಿಟಿಷರ ಹತ್ರ 8 ಜಿಲ್ಲೆ, ನಮ್ಮ mysuru ರಾಜರ ಹತ್ರ ಉಳಿದಿದ್ದು ಕೇವಲ 9 ಜಿಲ್ಲೆ. ಆಗ್ಲಿಂದನೇ ನಮ್ಮವರಿಗೆಲ್ಲ ಕರ್ನಾಟಕ ಒಂದಾಗಬೇಕು, ಏಕೀಕರಣ ಆಗಬೇಕು ಅಂತೇಳಿ ಅಂದಿನಿಂದಲೇ ಅದು ತಲೆಯಲ್ಲಿ ಮೊಳೆತದ್ದು 1850ರಿಂದ ತುಂಬ ದೊಡ್ಡ ಮಟ್ಟದಲ್ಲಾಗಿ 1890ಕ್ಕೆ ಅದೊಂದು ಹೋರಾಟದ ಒಂದು ಘಟ್ಟವನ್ನು ತಲುಪಿತು. ಅವರೆಲ್ಲರ ಹೋರಾಟದ ಫಲ ಇವತ್ತು ನಮ್ಮದೇ ಆದ ಒಂದು ರಾಜ್ಯ, ನಮ್ಮದೇ ಒಂದು ಅಸ್ಮಿತೆ, ನಮ್ಮದೇ ಒಂದು ಭಾಷೆ, ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ನಾವು KARNATAKA KARNATAKA ಅಂತೇಳಿ. ಮುಂದೆ ಬಹಳಷ್ಟು ಜವಾಬ್ದಾರಿಗಳಿದೆ. ಇದನ್ನು ಉಳಿಸ್ಕೊಳ್ಳೋಂಥ ಜವಾಬ್ದಾರಿ, ಬೆಳೆಸಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ಜವಾಬ್ದಾರಿಯನ್ನ ಅರಿತು ಒಂದು ಅರ್ಥಪೂರ್ಣವಾಗಿ ನಾವು ಕರ್ನಾಟಕ ರಾಜ್ಯೋತ್ಸವವನ್ನ ಆಚರಿಸುವಂತ ಮುನ್ನಡೆಯೋಣ ಅಂತ ಹೇಳ್ತಾ, ಸುಗಮ ಸಂಗೀತ ಪರಿಷತ್ನ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವವನ್ನ ಆಚರಿಸಬೇಕು. ಬರೀ ಆಚರಿಸೋದಲ್ಲ, ಅದೊಂದು ಅರ್ಥಪೂರ್ಣವಾದ ಆಚರಣೆ ಆಗ್ಬೇಕು. ಯಾವ ರೀತಿ ಆಚರಣೆ ಮಾಡಬೇಕು? ಬರೀ ಗಾಯನದ ಮುಖಾಂತರನೋ ಅಥವಾ ಸನ್ಮಾನದ ಮುಖಾಂತರನೋ ಅಂತೇಳಿ ನಾವು ಯೋಚನೆ ಮಾಡ್ತಿದ್ದಾಗ ನಮ್ಮ ಸ್ನೇಹಿತರಾದಂಥ ಜಯರಾಮ್ ಅವರು ಬಂದು ನನ್ನನ್ನ ಬಹಳ ತುಂಬಾ ಕನ್ವಿನ್ಸ್ ಮಾಡಿದ್ರು, ಇಂಪ್ರೆಸ್ ಮಾಡಿದ್ರು. ಎಲ್ಲರಿಗೂ ಗೊತ್ತು ರಾಜ್ಕುಮಾರ್ ಅವರು ಚಲನಚಿತ್ರಗಳನ್ನ ಯಾವ ರೀತಿಯಾಗಿ ಅಭಿಮಾನಿಗಳ ದೇವರಾಗ್ಬಿಟ್ಟಿದ್ದಾರೆ. ಅದೇ ರೀತಿ ಭಕ್ತಿ ಗೀತೆಗಳನ್ನ ಹಾಡಿ ದೇವರನ್ನೇ ನಮ್ಮ ಬಳಿಗೆ ತಂದು ಬಿಟ್ಟಿದ್ದಾರೆ.
ಕನ್ನಡಿಗರಾಗಿ ಹುಟ್ಟಿದ ಮೇಲೆ ರಾಜ್ಕುಮಾರ್ ಅವರ ಒಂದು ಹಾಡಿದೆ, ಹುಟ್ಟಿದರೆ ನಾವು ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ನಾವು ಕನ್ನಡ ಮಣ್ಣನ್ನು ಮೆಟ್ಟಬೇಕು ಅಂತ. ಹಾಗೆ ನಾವು ಹುಟ್ಟಿರೋದು ನಮ್ಮ ಪುಣ್ಯ, ಕನ್ನಡಿಗರಾಗಿ ಹುಟ್ಟಿದ್ದೇವೆ, ಕನ್ನಡ ನಮ್ಮನ್ನು ಸೇವೆ ಮಾಡಬೇಕಾಗಿದೆ. ಯಾಕೆಂದರೆ ಒಂದು ಕಾಲದಲ್ಲಿ 1960ನೇ ಇಸ್ವಿನಲ್ಲಿ ನಾನು 64ರಲ್ಲಿ ಮೆಡಿಕಲ್ ಕಾಲೇಜಿದ್ದೆ. 67, 68ರಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜ್ಗೆ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಟ್ರೈನಿಂಗ್ ಕಳಿಸಿದ್ರು. ಆ ಟ್ರೈನಿಂಗ್ ಹೋಗಿದಾಗ MG road ಮತ್ತು ಆ ಅಕ್ಕಪಕ್ಕ ನಾವು ಹೋದಾಗ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಕನ್ನಡ ಮಾತಾಡೋರೇ ಇರಲಿಲ್ಲ. ಕಮರ್ಷಿಯಲ್ ಸ್ಟ್ರೀಟ್ ಹೋಗ್ಬಿಟ್ಟು ಏನೋ ತೊಗೋಬೇಕು ಅಂತ ಹೇಳಿದ್ರೆ ಎನ್ನ ಬೇಕು ಎನ್ನ ಬೇಡ ಅನ್ನೋರು. ಒಳ್ಳೆ ಆಯ್ತಲ್ಲಪ್ಪ, ಎನ್ನ ಬೇಡ ಎನ್ನಲ್ಲ ಅಂತಾರೆ, ನನಗೇನು ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಇತ್ತು ಕನ್ನಡ ನಾಡು. ಆ ಹೊತ್ತಿನಿಂದ ಇವತ್ತಿಗೆ ವಾಟಾಳ್ ನಾವು ಸ್ಮರಿಸ್ಕೋಬೇಕು. ಅನೇಕ ಸಾಹಿತಿಗಳು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದಂಥವ್ರು, ಕುವೆಂಪು ಇರ್ಬೋದು, ರನ್ನ ಪಾಪ ಎಲ್ಲರೂ ನೆನೆಸ್ಕೋಬೇಕಾಗ್ತದೆ. ಆದರೆ ಇವತ್ತು ಕನ್ನಡ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ಹೇಳಿದ್ರೆ ಬೇರೆ ಯಾವ ಭಾಷೆಯಲ್ಲೂ ಕೂಡ ಕನ್ನಡ ಕಡಿಮೆ ಇಲ್ಲ ಅಂಥೇಳಿ ಅದನ್ನು ನಮ್ಮ ಸಾಹಿತಿಗಳು, ನಮ್ಮ ಸಂಶೋಧಕರು, ನಮ್ಮ ಕವಿಗಳು, ನಮ್ಮ ಸಾಹಿತಿಗಳೆಲ್ಲ ತೋರಿಸಿದ್ದಾರೆ. ಆದ್ದರಿಂದ ಕನ್ನಡದ ನಾಡು ನುಡಿ ಒಂದೇ ಅಲ್ಲ, ಕನ್ನಡದ ಜನವೂ ಕೂಡ ಭಾಳ ಸುಸಂಸ್ಕೃತರು. ಕನ್ನಡ ನಾಡಿರ್ತಕ್ಕಂಥ ನಮ್ಮ ಬೆಂಗಳೂರಿನಲ್ಲಿ ಈಗ ಇವತ್ತಿರ್ತಕ್ಕಂಥ ಎಲ್ಲ ರಾಜ್ಯದವರು ಬಂದು ಸೇರ್ಕೊಂಡಿದ್ದಾರೆ. ಇವತ್ತು ನಾವು IT BT, ನಾವು ಸಿಲಿಕಾನ್ ಸಿಟಿ ಅಂತ ಹೇಳ್ತೀವಿ, ಸಿಲಿಕಾನ್ ಸಿಟಿ ಸಿಲ್ಕ್ ಸಿಟಿಯಾಗಿ ಎಲ್ಲರೂ ಬಂದು ಸೇರ್ಕೊಂಡಿದ್ದಾರೆ. ಆದರೂ ಕೂಡ ನಾವು ಕನ್ನಡದ ನಾವು ಯಾವೇ ಒಂದು ಭಾಷೆನೇ ಆಗಲಿ, ದೇಶನೇ ಆಗಲಿ ಅಥವಾ ಒಂದು ಪ್ರದೇಶವನ್ನಾಗಲಿ ನಾವು ದ್ವೇಷ ಮಾಡಿದವರಲ್ಲ. ಆದ್ದರಿಂದ ಕನ್ನಡದ ಸಂಸ್ಕೃತಿ ಬೆಳೀಲಿ. ಕನ್ನಡ ನಾಡಲ್ಲಿದ್ದು ನಾವೆಲ್ಲರೂ ಕೂಡ ಕನ್ನಡಮ್ಮನಿಗೋಸ್ಕರ, ಕನ್ನಡಕ್ಕೋಸ್ಕರ ದುಡಿಯೋಣ, ಕನ್ನಡ ಸೇವೆ ಮಾಡೋಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.